ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ 2023 ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಬಡ್ಡಿ ಬಾಬುರವರು, ಚಿಕ್ಕಲಸಂದ್ರ ವಾರ್ಡ್ ಯುವ ಕಾಂಗ್ರೆಸ್ ಮುಖಂಡರಾದ ಎಂಪಿ ಪವನ್ ಕುಮಾರ್ ಅವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ರವರ ಚುನಾವಣಾ ಪ್ರಚಾರಕ್ಕಾಗಿ ಕಮ್ಮ ಜನಾಂಗದ ಸಮಾವೇಶ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಕಾರ್ಯಕರ್ತರುಗಳು ಹಾಗೂ ಸಾವಿರಾರು ಮಹಿಳೆಯರು ಪಾಲ್ಗೊಂಡರು.
ನಮ್ಮ ದಕ್ಷಿಣ ಕ್ಷೇತ್ರದ ನಮ್ಮ ಗ್ರಾಮಾಂತರ ಅಭ್ಯರ್ಥಿ ಡಿ.ಕೆ. ಸುರೇಶ್ ಸಾಹೇಬರು ಸುಮಾರು 2 ಲಕ್ಷಕ್ಕಿಂತ ಅಧಿಕ ಮತಗಳು ಗೆಲ್ತಾರೆ. ಆದ್ದರಿಂದ ಈ ಭಾಗದಲ್ಲಿ ಇದುವರೆಗೆ ಕರೆದಿಲ್ಲ, ನಮ್ಮ ಜನಾಂಗದಲ್ಲೆಲ್ಲ ಕರೆಸಿ ನಾನು ನಮ್ಮ ಕಬಡ್ಡಿ ಸಭೆ ಮಾಡಿದ್ದೀವಿ. ಹಾಗೆ ಅದೇ ರೀತಿ ಸೌಮ್ಯ ರೆಡ್ಡಿಯವರು ದಕ್ಷಿಣದಲ್ಲಿನ್ನೂ ಭಾರಿ ಅದ್ದೂರಿಯಾಗಿ ಮೆಜಾರಿಟಿಯಲ್ಲಿ ಬರ್ತಾರೆ. BJP ಊಹೆ ಮಾಡಿಲ್ಲ, ಆ ಥರ ಮೆಜಾರಿಟಿಯಲ್ಲಿ ಬರ್ತಾರೆ. ಅದೇ ಥರ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಈ ಸಲ ಸೌತಲ್ಲಿ ಸೌಮ್ಯ ರೆಡ್ಡಿ, ಗ್ರಾಮಾಂತರ ಡಿ.ಕೆ. ಶಿವಕುಮಾರ್ ಭಾರಿ ಅದ್ದೂರಿಯಾದ ಮೆಜಾರಿಟಿ ಗೆಲ್ತಾರೆ. ಈ ಸಲ ನೋಡಿ, ಜೂನ್ 4ನೇ ತಾರೀಕು ಸಾಯಂಕಾಲ ಭವಿಷ್ಯ ನೋಡಿ ಗೊತ್ತಾಗತ್ತೆ.
ಉಳಿದಾಗೆ ಇದೆಲ್ಲ ನಿಮಗೆ ಮುನ್ಸೂಚನೆ. ಇವತ್ತು ಸಹಸ್ರಾರು ಜನ ಇವತ್ತು ಈ ಒಂದು ಭಾಗದಲ್ಲಿ ಸೇರಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಒಂದು ನಾಳೆ ಫಲಿತಾಂಶ ಏನಾಗ್ಬೋದು ಅಂತ ಒಂದು ಸೂಚನೆಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಏನು ಈ ಕರ್ನಾಟಕ ರಾಜ್ಯದಿಂದ 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಕೊಟ್ಟಂತೆ ನುಡಿದಿದ್ದೇವೆ ಅಂತ ಮಾಡಿದ್ದಾರೆ. ಆ ಕಾರಣದಿಂದ ಜನರಿಗೆ ಇವ್ರದ್ದು ಭಾಳ ಅನುಕೂಲಗಳಾಗಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಜನರಿಗೆ ಒಲವಿದೆ. ನೋಡಿ, ರಾವಣ ಬೇರೆ, ರಾವಣ ಬೇರೆ, ರಾಮ ಬೇರೆ ಅಂತಲ್ಲ. ನಿಮಗೂ ಹಂಗೆ ನೋಡೋಕೆ ಹೋದರೆ ರಾಮ ಸುಗ್ರೀವನ ಹಿಂದೆಗಡೆಯಿಂದ ಬಾಣದಲ್ಲಿ ಹೊಡೆದು ಸಾಯಿಸಿದವನು. ಆದರೆ ಆತ್ಮಲಿಂಗನ ಪಡೆದು ತೊಗೊಂಬಂದಂಥವ್ನು ರಾವಣ. ಅವ್ರಿಗೂ ರಾವಣಗೆ ಅಥವಾ ಇನ್ನೊಂದು ಅದಕ್ಕೆ ಯಾಕೆ ಹೋಲಿಸ್ಬೇಕು? ನಾವು ಹಿಂದೂಗಳೇ ಅಲ್ವಾ? ನಮಗೂ ರಾಮ ದೇವರೇ, ರಾವಣನೂ ನಮಗೆ ರಾಕ್ಷಸ. ಸೊ ಹಾಗಾಗಿ ಅದೆಲ್ಲ ಹೇಳೋದು ಏನಾಗುತ್ತೆ ಅಂದರೆ, ಬರೀ ಈ ಥರ ಮಾಡಿ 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 BJPಯವ್ರು ಮತ ಪಡಿಸ್ಬೇಕೇ ಹೊರತು, ನಾನು ಈ ಥರ ಕೆಲಸ ಮಾಡಿದ್ದೀನಿ, ಈ ಅಭಿವೃದ್ಧಿ ಕಾರ್ಯ ಮಾಡಿದ್ದೀನಿ, ನಾನು ಈ ಕೆಲಸ ಮಾಡಿ ನಾನು ಶಬಾಷ್ಗಿರಿ ತೊಗೊಂಡಿದ್ದೀನಿ, ಬನ್ನಿ ನಂಗೆ ಮತ ಕೊಡಿ ಅಂತ ಕೇಳೋರು ಯಾರಿದ್ದಾರೆ? ಮೋದಿ ನೋಡಿ ಓಟ್ ಕೊಡಿ, ಮೋದಿಗೆ ಓಟ್ ಕೊಡೋಣ, ಇಲ್ಲಿ ಯಾಕೆ ಕೊಡಬೇಕು? ಅವರು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಮಾಡ್ತಿರೋದು ನಿಮ್ಗೆ ಅದು ಗೊತ್ತಿಲ್ಲ. ಮೋದಿನ ಬಿಟ್ಟರೆ ಇನ್ನು ಯಾರು ಅಲ್ಲಿ ಯಾರೂ ಇಲ್ಲ. ಬೇರೆ ಯಾರು ಅಲ್ಲಿ ಯಾರು ಫೋಟೋ ಹಾಕ್ಕೊಂಡ್ರು ಓಟು ಬರೋಲ್ಲ ಅಲ್ವ? ಹಂಗಾಗಿ ಅವರು ಇದು ಮಾಡ್ತಾರೆ. ಜನ ಎಷ್ಟು ಸಲ ರಾಮನ್ ನೋಡ್ತಾರೆ, ಎಷ್ಟು ಸರಿ ಹಿಂದೂ ಮುಸ್ಲಿಂ ನೋಡ್ತಾರೆ, ಎಷ್ಟು ಸರಿ ಬಾಂಬು ಪಾಕಿಸ್ತಾನ್ಗೆ ಹಾಕಿದ್ದು ನೋಡ್ತಾರೆ. ನಿಮಗೆ ಗೊತ್ತಾ, ಪುಲ್ವಾಮಾ ಇದು ಎಲ್ಲ ಇವತ್ತಿಗೂ ಸಾಬೂತೇ ಮಾಡಿಲ್ಲ, ಇವತ್ತಿಗೂ ಯಾವುದೇ ಸಾಕ್ಷಿ ಇಲ್ಲ, ಯಾವುದೇ ಒಂದು ವಿಡಿಯೋ ಇಲ್ಲ ಅಲ್ವರ? ಈಗೆಲ್ಲ ಅಡ್ವಾನ್ಸ್ಡ್ ಫೈಟರ್ ಪ್ಲೇನ್ಸ್ ನಮ್ಮದು. ಯಾವುದೇ ಒಂದು ಬಾಂಬ್ ಹಾಕಿದ್ರು ಇಮಿಡಿಯೇಟ್ಲಿ ಅದನ್ನು ಹಂಗೆ ಸ್ಕ್ಯಾನ್ ಮಾಡುತ್ತೆ ಫೋಟೋ. ಯಾರನ್ನ ಗೂಬೆಗಳ್ಗೆ ಹೇಳ್ದಂಗೆ ಹೇಳ್ತಾರೆ ಅವ್ರು. ಗ್ರಾಮಾಂತರ ಜನರಲ್ಲಿ ನಾನು ವಿನಂತಿ ಮಾಡೋದು ಇಷ್ಟೇ, ತಮಗೆಲ್ಲ ಯಾರಿಂದ ಒಳ್ಳೇದಾಗಿದೆ ಅನ್ನೋದನ್ನ ನೆನೆಸ್ಕೊಂಡು ಮತ ಚಲಾಯಿಸಿ.